ರಂಗೋಲಿ ನೋಡಿ, ದೀಪಾವಳಿ ರಂಗೋಲಿ ಎಷ್ಟು ಚೆನ್ನಾಗಿದೆ ಅಂತ. ಎರಡು ರಂಗೋಲಿ ಹಾಕಿದ್ದೀನಿ, ಬನ್ನಿ. ಇದೊಂದು ರಂಗೋಲಿ ನೋಡ್ರಲ್ಲ. ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಗುಡ್ ಮಾರ್ನಿಂಗ್. ಇವಾಗ ಇವತ್ತು ಸಂಡೇ ಸಂಡೇ ಲಾಗ್ ಮಾಡ್ತಾಯಿದ್ದೀನಿ. ಏನು ಲಾಗ್ ಅಂದರೆ ನಾಳೆ ದೀಪಾವಳಿ ಹಬ್ಬ, ಅದಕ್ಕೆ ನಾನು ಇವತ್ತಿನ ನೈನ್ ತರ್ಟಿ ಆಗಿದೆ ಟೈಮು ಮಾರ್ನಿಂಗು. ಇವತ್ತೊಂದು ಸ್ವಲ್ಪ ಲೇಟಾಗಿದ್ದೀನಿ, ನೈನ್ ಓ ಕ್ಲಾಕ್ ಎದ್ದೀನಿ. ಮುಖೆಲ್ಲ ವಾಶ್ ಮಾಡಿಕೊಂಡು ಕಾಫಿ ಕುಡಿದು ಫ್ರೆಶ್ ಆಗಿ ನಿಂತಿದ್ದೀನಿ. ಇವಾಗ ಏನು ಫಸ್ಟ್ ಕೆಲಸ ಮಾಡ್ತೀನಿ ಅಂತಂದರೆ ಸೋಪ್ ಹಾಕಿ ಚೆನ್ನಾಗಿ ಮನೆ ತೊಳಿತೀನಿ. ಇದು ಪೌಡರ್, ನಮ್ಮನೆ ನಾನು ಪೌಡ್ರ್ ಏನು ಯೂಸ್ ಮಾಡಲ್ಲ, ನಾನೆಲ್ಲ ಲಿಕ್ವಿಡೇ. ವಾಷಿಂಗ್ ಮಿಷಿನ್ಗೆಲ್ಲ ಪೌಡ್ರ್ ಇರಲಿ ಅಂತ ನಾನು ಈ ಚಿಕ್ಕ ಚಿಕ್ಕ ಪ್ಯಾಕೆಟ್ ತಂದು ಇಟ್ಕೊತೀನಿ ಮನೆ ತೊಳೆಯೋಕ್ಕೆ ಮಾತ್ರ. ವಾಶ್ರೂಮ್ಗೆಲ್ಲ ನಾನು ಲ ಏನದು ಲೈಝಾಲು ಅದೆಲ್ಲ ಹಾಕ್ತೀನಿ. ಮಿಕ್ಕಿದ್ದೆಲ್ಲ ನಾನು ಆಚೆ ತೊಳೆಯೋಕ್ಕೆ ಎಲ್ಲ ಇದು. ಅದಕ್ಕೆ ನಾನು ಇವತ್ತು ಫಸ್ಟ್ ಮನೆ ತೊಳಿತಾ ಇದ್ದೀನಿ. ಮನೆ ತೊಳೆದ್ಬಿಟ್ಟು ಆಮೇಲೆ ಏನು ಮಾಡ್ತೀನಿ ಅಂತ ನೋಡಿ ಕೆಲಸ. ಇವತ್ತು ಇವತ್ತು ನಾನು ಸಂಜೆವರೆಗೂ ಲಾಗ್ ಮಾಡ್ತಾಯಿದ್ದೀನಿ. ನನ್ನ ಚಾನಲ್ ಯಾರೆಲ್ಲ ನೋಡ್ತಾ ಇದ್ದೀರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿ thank you so much. ಇದು ದೀಪಾವಳಿ ಲಾಗ್ ಆಗುತ್ತೆ, ಮೂರು ತ್ರೀ ಡೇಸ್ ಇದೆ. ಸಂಡೇ, ಮಂಡೇ, ಟ್ಯೂಸ್ಡೇ, ವೆಡ್ನೆಸ್ಡೇ ಮೂರು ದಿನ ಲಾಗ್ ಮಾಡ್ತೀನಿ. ಇಲ್ಲ ಡೈಲಿ ಮಾಡಿ ಡೈಲಿ ಅಪ್ಲೋಡ್ ಮಾಡ್ತೀನಿ. ಇವತ್ತು ನಾನು ಫಸ್ಟ್ ಮನೆ ತೊಳಿತೀನಿ. ಏಕೆಂದರೆ ನಾನು ಮೊನ್ನೆನೇ ತೊಳೆದಿದ್ದೀನಿ, ಯಾವಾಗ ದಸರಾಲಿ ತೊಳೆದ್ರೂ ಮಕ್ಳು ಗೊತ್ತಲ್ವ, ನಮ್ಮ ಮನೆ ಎರಡು ಸಣ್ಣ ಅದೊಂದು ಚಿಟ್ಟೊಂದು ಚಿಟ್ಟು ಚಿನ್ಕುಳಿ ಐತಲ್ಲ, ಆ ಚಿನ್ಕುಳಿ ಚಿಟ್ಟು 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 ಚಲ್ ಅಲ್ಲೆಲ್ಲೆಲ್ಲೇ ಸುಸು ಮಾಡ್ತಾಳೆ, ಏನು ಮಾಡೋಕ್ಕಾಗುತ್ತೆ ಮಕ್ಕಳು. ಅದಕ್ಕೆ ಇವಾಗ ಇದ್ರ ಜೊತೆಗೆ ನಾನು ಸ್ವಲ್ಪ ಗಂಜಲ ಅರಿಶಿನ ಪೌಡ್ರ್ ಹಾಕ್ಬಿಟ್ಟು ಚೆನ್ನಾಗಿ ಮನೆ ತೊಳಿತೀನಿ. ಇವತ್ತು ತೊಳೆದ್ಬಿಟ್ರೆ ನಾಳೆ ನನಗೆ ಸ್ವಲ್ಪ ಈಸಿ ಆಗುತ್ತೆ. ಇದು ಮನೆ ತೊಳೆದ್ಬಿಟ್ಟು ಪೂಜೆ ಸಾಮಾನು ದೇವ್ರ ಮನೆಯಲ್ಲೇ ಇವತ್ತೆಲ್ಲ ಕ್ಲೀನ್ ಮಾಡ್ಕೊಬಿಡ್ತೀನಿ. ಮನೆ ತೊಳೆದ್ಬಿಟ್ಟು ಬಂದು ನಾನು ಸ್ನಾನ ಮಾಡಿ ದೇವ್ರ ಪೂಜೆ ತೊಳಿ ತೋರಿಸ್ತೀನಿ. ಬನ್ನಿ ಹೇಗೆ ಮನೆ ತೊಳಿತೀನಿ ಅಂತ ನೋಡೋಣ. ನಮ್ಮದು ಟೈಲ್ಸು ಒಂಥರ ಇದೆ, ಅದಕ್ಕೆ ತೊಳಿಲೇಬೇಕು. ಇಲ್ಲಾಂದರೆ ನಮಗೆ ಡೈಲಿ ಒರೆಸ್ತೀನಿ ನಾನು, ಡೈಲಿ ಒಂದು ದಿನ ತಪ್ಪಲ್ಲ ಒರೆಸ್ತೀನಿ ನಾನು. ಡೈಲಿ ಉಪ್ಪು ಅರ್ಶಿನ ಬ ಅರ್ಶಿನ ಪೌಡ್ರ್ ಹಾಕಿ ಡೈಲಿ ಮನೆ ತೊಳಿತೀನಿ. ಆದರೆ ಸಂಡೇ ಮಾತ್ರ ಮನೆ ಒರ್ಸೋಕ್ಕೆ ಉಪ್ಪು ಹಾಕ್ಕೋಬಾರ್ದು, ಯಾವುದೇ ಕಾರಣಕ್ಕೂ ಸಂಡೇ ಉಪ್ಪು ಹಾಕ್ಬಾರ್ದು. ನನಗೊಬ್ಬರು ಅಸ್ಟ್ರಾಲಜಿ ಹೇಳಿದ್ದಾರೆ ಗುರುಜಿ, ಸಂಡೇ ಉಪ್ಪು ಹಾಕ್ಬಾರ್ದು. ನನ್ನ ಮಗ ಯಾರ ಹತ್ರ ಮಾತಾಡ್ತೀನಿ ಅಂತ ಹಂಗೆ ಅವನು ಯಾರ ಹತ್ರ ಮಾತಾಡ್ಬಾರ್ದು ನಂಗೆ, ಅವನು ಅವ್ರ ಅಮ್ಮನ ಕರ್ಕೊಂಡು ಹೋಗ್ಬಿಡ್ತಾರೆ ಯಾರಾದರೂ ಅಂತ. ಬನ್ನಿ ಇವಾಗ ಮನೆ ತೊಳಿತೀನಿ. ಅಷ್ಟು ನಾನು ಕಿಚನ್ ಅಷ್ಟೇ, ನಾನು ಯಾವತ್ತೇ ಏನೇ ಕೆಲಸ ಮಾಡಿದ್ರು ಕಸ ಗುಡಿಸು ಕಿಚನ್ದೇ ಗುಡಿಸೋದು, ಮನೆ ತೊಳೆದು ಕಿಚನ್ ಇದ್ದರೆ ತೊಳ್ಕೊಂಡು ಬರ್ತೀನಿ. ಸ್ವಲ್ಪ ಪೌಡ್ರ್ ಹಾಕ್ಬಿಟ್ಟು ತೊಳ್ಕೊಂಡು ಬರ್ತೀನಿ. ಎಲ್ಲ ಪೌಡ್ರ್ ಹಾಕಿ ತೊಳಿಬೇಕು. ಒಂದು ಬ್ರಷ್ ತೊಗೊಂಬಂದು ತೋರಿಸ್ತೀನಿ. ಲಾವ್ ಹಾಕಿದ್ದು ನೋಡಿದ್ವಲ್ಲ, ಈಸಿ ಕ್ಲೀನಪ್ ಬ್ರಷ್ ಅಂತ. ಇದು ಎಲ್ಲೆಲ್ಲೆಲ್ಲಿ ಗೋಡೆಗಳಲ್ಲಿ ಗಲೀಜಿದೆ ಅದೆಲ್ಲ ಅವಾಗ ಇವಾಗಲೇ ಎಲ್ಲ ಮನೆಯಲ್ಲೇ ಮಾಡಿದ್ದೀನಿ, ಇರಲಿ ಅಂತ ಮತ್ತೆ ಎಲ್ಲ ತೊಳ್ಕೊಂಡು ಬರ್ತೀನಿ. ಇದು ತುಂಬಾ ಚೆನ್ನಾಗೈತೆ ನೋಡಿ, ಏನೂ ಆಗಲ್ಲ ಇದು. ಎಷ್ಟು ನೋಡು, ತುಂಬ ಚೆನ್ನಾಗಿದೆ. ಇದರಲ್ಲಿ ನಾನು ಎಲ್ಲೆಲ್ಲೆಲ್ಲ ಕಲೆ ಇರುತ್ತೆ ಹಂಗೆ ತೊಳ್ಕೊ, ಮನೆ ಉಜ್ಜುವಾಗಲೆಲ್ಲ ತೊಳ್ಕೊಂಬರ್ತೀನಿ. ಬನ್ನಿ ನೋಡಿ, ಇದರಲ್ಲಿ ಇದು ಕಾಣುತ್ತಲ್ಲ, ಇದು ನೋಡಿ ಗೋಡೆ ಕಲೆ ಎಲ್ಲ ಇರ್ತಾವಲ್ಲ, ಇದೆಲ್ಲ ಉಜ್ಜಿದ್ರೆ ಹೋಗುತ್ತೆ ನೋಡಿ, ನೀಟಾಗಿ ಹೋಗುತ್ತೆ. ಎಲ್ಲೂ ನಮಗೆ ಪೇಂಟ್ ಹೋಗುತ್ತೆ ಅಂತ ಭಯ ಇಲ್ಲ, ಪೇಂಟ್ ಎಲ್ಲ ಹೋಗಲ್ಲ. ಜಸ್ಟ್ ಈ ಥರ ಉಜ್ಜಿದ್ರೆ ಸಾಕು, ನೀಟಾಗಿ ಕೊಲೆ ಕೊಳೆ ಹೋಗುತ್ತೆ, ಪೇಂಟ್ ಎಲ್ಲೂ ಹೋಗಲ್ಲ, ಆರಾಮಾಗಿ ಕ್ಲೀನ್ ಆಗುತ್ತೆ ಗೋಡೆ ಎಲ್ಲ. ಇದೊಂದು ಮನೆಗೆ ಇಟ್ಕೊಂಡ್ರೆ ಸಾಕು. ಏನು ಗೊತ್ತಾ, ಮನೆ ತೊಳಿತಾ ತೊಳಿತಾನೆ ಮನೆ ತೊಳಿತಾ ತೊಳಿತಾನೆ ನನ್ನ ಮಗುಗೆ ವಾಮಿಟು ಲೂಸ್ ಮೋಷನ್ ಎಲ್ಲ ಆಗುತ್ತೆ. ನಮ್ಮ ಸೋನಾಗೆ ನೋಡಿ ಬ್ಲಡ್ ಚೆಕಪ್ ಎಲ್ಲ ಮಾಡಿ ಮಾಡಿಸ್ಬೇಕು ಇವಾಗ ಬ್ಲಡ್ ಚೆಕಪ್ಪು. ನೋಡಿ ಎಲ್ಲ ತೊಗೊಂಡೋಗಿ ಇವಾಗ ಚೆಕಪ್ ಮಾಡಿಸಿ ನಾಲ್ಕು ಇಂಜೆಕ್ಷನ್ ಕೊಟ್ಟಿದ್ದಾರೆ ನೋಡಿ. ಇಷ್ಟೊಂದು ಮೆಡಿಷನ್ ಅವನಿಗೆ. ಬೇಜಾರಾಗುತ್ತೆ, ಅಳುತ್ತೆ, ನಮಗಂತೂ ಅಳು ಬರುತ್ತೆ ನೋಡಿ. ಟೈಮ್ ಒಂದು ಗಂಟೆ. ಮನೆಲ್ಲ ತೊಳೆದಾಯ್ತು, ನನ್ನ ಮಗನ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಬಂದಾಯಿತು. ಇವಾಗ ಏನಾರು ಅಡುಗೆ ಮಾಡಬೇಕು, ಮಾಡ್ತೀನಿ, ಏನು ಮಾಡೋದು ಗೊತ್ತಿಲ್ಲ. ದೀಪಾವಳಿ ಹಬ್ಬ ಎಲ್ಲ ಮುಗೀತು, ನಮ್ಗೆ ಹಬ್ಬ ಇಲ್ಲ, ಪೂಜೆ ಮಾಡಿ ಸುಮ್ಮನೆ ಪೂಜೆ ಮಾಡಿದ್ವಿ. ಇವತ್ತೇ ನನಗೆ ಕಳ್ಸೋಕೆ ಹೂವು ಸಿಕ್ಕಿಲ್ಲ, ಅದಕ್ಕೆ ನಂಗೆ ತುಂಬಾ ಬೇಜಾರಾಯ್ತು ನನಗೆ. ನೋಡಿ ಪೂಜೆ ಎಲ್ಲ ಆಯಿತು, ಮುಗೀತು ಪೂಜೆ. ನನ್ನ ಮಗಳು ಎರಡು ದೀಪ ತೊಗೊಂಡು ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಮುಖದಲ್ಲಿ ನೋಡಿ ಲಕ್ಷ್ಮಿ ಅಲ್ಲ, ಜೊತೆಗೆ ಇವನೊಬ್ಬ ನೋಡಿ. ಪೂಜೆ ಎಲ್ಲ ಆಯಿತು, ಎಲ್ಲ ನೋಟಲ್ಲ ತೋರ್ಸ್ ನೋಡಿ. ಗೇಟ್ ಮೇಲೆಲ್ಲ ಇಟ್ಬಿಟ್ಟು ನಾನು. ಓ ನಾನು ಎರಡು ಕುಂಡ ತಗೊಂಡು ನೋಡಿ ಎಷ್ಟು ಚೆನ್ನಾಗಿದೆ ಅದು ನೋಡ್ರಲ್ಲ. ಅದು ಕ್ಯಾಮ್ರಾ ಹತ್ರ ಇಟ್ಬಿಡಿ, ಇದು ನಮ್ಮ ಮನೆ ಕ್ಯಾಮ್ರಾ. ತೋರಿಸ್ತೀನಿ ಬನ್ನಿ. ಎಷ್ಟು ಚೆನ್ನಾಗಿಟ್ಟಿದೆ ಲೈಟ್ಸ್ ಎಲ್ಲ ನೋಡಿ. ಇದು ನನ್ನ ಬೃಂದಾವನ ತುಳಸಿ.
ಇದಾಗಿತ್ತು ಇವತ್ತಿನ ಲಾಗು, ನಂದು ಹಬ್ಬದ ಲಾಗ್ ಆಗಿತ್ತು. ನಾನು ಇವಾಗಲೇ ಡ್ರೆಸ್ ಎಲ್ಲ ಚೇಂಜ್ ಮಾಡಿಬಿಟ್ಟಿದ್ದೀನಿ. ಯಾಕಂತ ಅದು ಒಂಥರ ಹೀಟೆಡ್ ಆಗ್ತಿದೆ ಡ್ರೆಸ್ ಅದು. ಸ್ಯಾರಿ ಹಾಕೋಬೇಕು, ಯಾಕೋ ಮೂಡಿಲ್ಲ. ಸ್ಯಾರಿ ಕಲರ್ ಬಟ್ಟೆ ಇಟ್ಕೊಂಡಿದ್ದೀನಿ ನೋಡಿ, ಯಾಕೆ ನನಗೆ ಮೂಡಿಲ್ಲ. ತುಳಸಿ ಹಬ್ಬ ಬಂತಲ್ವಾ ಎರಡನೇ ತಾರೀಕು, ಅವಾಗ ನಾನು ಸ್ಯಾರಿ ಎಲ್ಲ ಹಾಕ್ಕೊಳ್ತೀನಿ ಆಯಿತಾ. ಎಲ್ಲರಿಗೂ ಮತ್ತೊಮ್ಮೆ ಹ್ಯಾಪಿ ದೀಪಾವಳಿ. ಓಕೆ, ಬಾಯ್. ಓ ದೇವರೇ, ಇದೆ ನೀವು ಚೆನ್ನಾಗೇ ಇದು.